ಬನ್ನಿ, ಈಗ ನಾವು ಈ ಕೇಶಾಮೃತ ತೈಲವನ್ನು ಹೇಗೆ ರೆಡಿ ಮಾಡೋದನ್ನು ನೋಡ್ಕೊಂಡು ಬರೋಣ. ಬಂಧುಗಳೇ, ಬಹಳ ಮುಖ್ಯವಾಗಿ ನಾವು ನಿಮಗೆ ಇಲ್ಲಿ ತೋರಿಸಿರ್ತಕ್ಕಂಥ ಎಲ್ಲ ಆಯುರ್ವೇದಿಕ್ ಮೂಲಿಕೆಗಳನ್ನು ನಾವು ಒಂದೊಂದಾಗಿ ಈಗ ನಾವು ಚಟ್ನಿ ಥರ ಮಾಡ್ಕೋಬೇಕಾಗ್ತದೆ. ಸೊ ಬಹಳ ಮುಖ್ಯವಾಗಿ ಈಗ ನೋಡಿ, ನಾವು ದಾಸವಾಳದ ಹೂವನ್ನು ನಾನು ಈಗ ಈ ಒಂದು ಕಲ್ಕತ್ತಿಗೆ ಹಾಕ್ತಾ ಇದ್ದೇನೆ, ಕಲ್ಬತ್ತಿಗೆ. ಸೊ ಇದನ್ನು ನಾವು ನಿಧಾನವಾಗಿ ಈ ರೀತಿ ಜಜ್ಜಿ ಇದ್ದಾಗ ಏನಾಗ್ತದೆ, ಇದು ಪೇಸ್ಟ್ ಆಗ್ತಾ ಹೋಗ್ತದೆ. ಹಾಗೆ ಕಣಗಲ ಹೂವು, ಸೊ ಕಣಗಲ ಹೂವನ್ನು ಕೂಡ ನಾವು ಈ ಒಂದು ಕಲ್ಕತ್ತಿಗೆ ಹಾಕಿ ಈ ರೀತಿ ಅರ್ಧಂಬರ್ಧ ಜಜ್ಜೋದಂತ ಹೇಳ್ತೇವೆ. ಪೂರ್ತಿ ಪೇಸ್ಟ್ ಆಗದೇ ಇದ್ರೂ ಕೂಡ ಅದು ರಸ ನಮಗೆ ರಿಲೀಸ್ ಆಗೋ ರೀತಿ. ಈ ತಂಗಡಿ ಹೂವು, ತಂಗಡಿ ಹೂವನ್ನು ಕೂಡ ನಾವು ಕೂದಲಿನ ಒಂದು ಬುಡಕ್ಕೆ ಅಥವಾ ಕೂದಲಿಗೆ ಹಾಕಿದಾಗ ಏನಾಗ್ತದೆ, ತುಂಬ ಹೊಳಪನ್ನು ಕೊಡ್ತದೆ ಮತ್ತು ಕೂದಲು ಸ್ಟ್ರೆಂತ್ ಆಗ್ತದೆ ಇದು ಹಾಕೋದ್ರಿಂದ. ಸೊ ಇದನ್ನು ಕೂಡ ನಾವು ಈ ರೀತಿ ನಿಧಾನವಾಗಿ ಚಟ್ನಿ ರೀತಿ ಮಾಡ್ಕೋಬೇಕು. ಸೊ ಹಾಗೆಯೇ ಈ ಲಕ್ಕಿ ಸೊಪ್ಪಾಗಿರ್ಬೋದು, ಹಾಗೆಯೇ ಈ ಇಂಗಳಾರದ ಕಾಯಿ ಆಗಿರ್ಬೋದು, ಹಾಗೆ ಇದು ಕೆಲವನ್ನ ನಾವು ಪುಡಿ ಮಾಡಿದ್ದೇವೆ. ಸೊ ಈ ರೀತಿ ನಾವು ಇದನ್ನ ಚಟ್ನಿ ರೀತಿ ಮಾಡಿಕೊಂಡು ಅದಕ್ಕೆ ಬಳಸಬೇಕಾಗ್ತದೆ. ನಾವು ಶುದ್ಧವಾದಂತಹ ಎಳ್ಳೆಣ್ಣೆಯಲ್ಲಿ ಈ ಒಂದು ಎಣ್ಣೆ ಮಾಡಿಕೊಂಡು ತಲೆಗೆ ಹಾಕೊಳ್ಳೋದ್ರಿಂದ ಏನಾಗ್ತದೆ ಅಂದರೆ, ಕೂದಲಿಗೆ ಸಂಬಂಧಪಟ್ಟಂತಹ ಎಲ್ಲ ಸಮಸ್ಯೆಗಳು ಕೂಡ ನಮ್ಗೆ ನಿವಾರಣೆ ಆಗ್ತವೆ. ಸೊ ಹಾಗೆ ನೋಡಿ, ಇದು ಮೆಹಂದಿ ಎಲೆ, ತಮಗೆಲ್ಲ ಗೊತ್ತಿರುವ ಹಾಗೆ ಮೆಹಂದಿ ಎಲೆ ಏನು ಮಾಡ್ತದೆ, ತಲೆಗೆ ತುಂಬ ತಂಪು ಕೊಡ್ತದೆ, ಹಾಗೆ ಕೂದಲಿಗೆ ಹೊಳಪನ್ನು ಕೂಡ ಕೊಡ್ತದೆ ಇದು. ಸೊ ಹಾಗೆ ಇಲ್ಲಿ ಶಂಖಪುಷ್ಪಿ ಅಂತಿದೆ ನೋಡಿ. ಶಂಖಪುಷ್ಪಿ ಏನು ಮಾಡ್ತದೆ ಅಂದರೆ ಒತ್ತಡವನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಇದು ನಮಗೆ ತಲೆಗೆ ಮೆದುಳಿನ ಒಂದು ನೆನಪಿನ ಶಕ್ತಿಯನ್ನು ಕೂಡ ಹೆಚ್ಚಿಗೆ ಮಾಡ್ತದೆ. ಸೊ ಹಾಗೆ ತಮಗೆಲ್ಲ ಗೊತ್ತಿರುವ ಹಾಗೆ ಈ ಔಡಲಕಾಯಿ, ಕಾಯಿ ಸುತ್ತಲೂ ರೋಮಗಳಿದಾವೆ, ಹಾಗೆ ನಮಗೆ ನೆತ್ತಿಯಲ್ಲಿ ಕೂದಲಿಲ್ಲದ್ರೂ ಕೂಡ ಹುಟ್ಟುತ್ತದೆ ಅಂತ ಹೇಳಿ ನಮ್ಮ ಆಯುರ್ವೇದದ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಸೊ ಹಾಗೆ ನಾವು ಇಲ್ಲಿ ಕರಿಜೀರಿಗೆ, ಸೊ ಕಲೋಂಜಿನೂ ಕೂಡ ನಮಗೆ ಕೂದಲಿನ ಒಂದು ಆರೋಗ್ಯ ರಕ್ಷಣೆಯಲ್ಲಿ ತುಂಬ ಅದ್ಭುತವಾದಂತಹ ಪಾತ್ರ ವಹಿಸ್ತದೆ. ಸ್ನೇಹಿತರೆ, ಸುಮಾರು ಒಂದು 25ಕ್ಕೂ ಹೆಚ್ಚು ಔಷಧೀಯ ದ್ರವ್ಯಗಳನ್ನು ಹಾಕಿ ನಾವು ತೈಲ ಮಾಡ್ಕೊಳ್ಳೋಕ್ಕಾಗದಿದ್ರು ಕೂಡ ನೀವು ನಮ್ಮನ್ನ ಸಂಪರ್ಕ ಮಾಡಿ ಕೂಡ ನಾವು ಈ ಒಂದು ಆಯಿಲನ್ನು ತರಿಸ್ಕೋಬೋದು. ಸೊ ಇದು ಬಹಳ ಮುಖ್ಯವಾಗಿ ನಾವು ಗಾಣದಲ್ಲಿ ತಯಾರಿಸ್ತಕ್ಕಂಥ ಎಣ್ಣೆಯನ್ನು ಬಳಸಬೇಕಾಗ್ತದೆ, ಎಳ್ಳೆಣ್ಣೆ ಮತ್ತು ಸ್ವಲ್ಪ ಪ್ರಮಾಣದ ಕೊಬ್ಬರಿ ಎಣ್ಣೆಯನ್ನು ಕೂಡ ಬಳಸ್ಬೋದು. ಹಾಗೆಯೇ ನಿಮಗೆ ಇಲ್ಲಿ ಸುರುಳಿ ಪಟ್ಟಿಯ ಒಂದು ಸಸ್ಯ. ಸೊ ಸುರುಳಿ ಪಟ್ಟಿ ಏನು ಮಾಡ್ತದೆ ಅಂತಂದರೆ ನಮಗೆ ಕೂದಲಿಗೆ ಬಣ್ಣವನ್ನು ಕೊಡೋದ್ರ ಜೊತೆಗೆ ನಮಗೆ ಕೂದಲು ದಟ್ಟವಾಗಿ ಮತ್ತು ಉದ್ದವಾಗಿ ಬೆಳಕ್ಕೆ ನೆರವಾಗ್ತದೆ. ಹಾಗೆ ಗುಲ್ಗುಂಜಿ ಕೂಡ ಅಷ್ಟೇನೆ. ಸೊ ಈ ಗುಲ್ಗುಂಜಿನೂ ಕೂಡ ನಿಮಗೆ ತುಂಬ ಅದ್ಭುತವಾಗಿ ಕೂದಲು ಉದುರಿರುವಂಥ ಜಾಗದಲ್ಲಿ ಕೂದಲು ಹುಟ್ಟಕ್ಕೆ ನೆರವಾಗ್ತದೆ. ಹಾಗೆ ಸಹದೇವಿ ತಲೆಯಲ್ಲಿರ್ತಕ್ಕಂಥ ಒಂದು ಹೊಟ್ಟಿನ ಸಮಸ್ಯೆಯನ್ನು ನಿವಾರಣೆ ಮಾಡ್ತದೆ. ಹಾಗೆ ಅಡಿಕೆ ಸೊಪ್ಪು ಕೂಡ ಅಷ್ಟೇ, ಕೂದಲು ಉದುರಿರೋ ಜಾಗದಲ್ಲಿ ಕೂದಲು ಹುಟ್ಟಕ್ಕೆ ಮತ್ತು ನೆತ್ತಿಯ ಸಮಸ್ಯೆಗಳನ್ನು ಇದು ಪರಿಹಾರ ಮಾಡ್ತದೆ. ಸೊ ಸ್ನೇಹಿತರೆ, ಇದು ಆಲದ ಬೆಳಲು. ಸೊ ಈ ಆಲದ ಬೆಳಲು ಅಷ್ಟೇನೆ, ಹೇಗೆ ಆಲದ ಬೆಳಲು ಗಿಡದಿಂದ ಭೂಮಿವರೆಗೆ ಹರಡಿರ್ತಲ್ವೋ ಹಾಗೆ ಹೆಣ್ಮಕ್ಳದಾಗಲಿ ಅಥವಾ ಗಂಡು ಮಕ್ಕಳದಲ್ಲಿ ಕೂದಲು ಉದ್ದವಾಗಿ ದಟ್ಟವಾಗಿ ಮತ್ತೆ ತುಂಬ ಆರೋಗ್ಯಯುತವಾಗಿ ಬೆಳೆಯೋಕ್ಕೆ ಇದು ನೆರವಾಗ್ತದೆ. ಹಾಗೆಯೇ ಈ ಅಳಲೆಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಮತ್ತು ಭೃಂಗರಾಜದ ಒಂದು ಇದು ಆಮೇಲೆ ಈ ಅಲೋವೆರಾ, ಹಾಗೆ ನಿಮಗೆ ಈ ಜಡೆ ಸೊಪ್ಪಿನ ಗಿಡ ಅಂತ ಹೇಳ್ತಾರೆ ಇದಕ್ಕೆ. ಜಡೆ ಅಂದರೆ ನೋಡಿ, ಇದು ಹೇಗೆ ಮಹಿಳೆಯರ ಒಂದು ಜಡೆ ರೀತಿನೇ ಇದೆ ಇದು. ಸೊ ಈ ಜಡೆ ಸೊಪ್ಪು ಕೂಡ ತುಂಬ ಅದ್ಭುತವಾಗಿ ಕೂದಲಿನ ಬೆಳವಣಿಗೆಯಲ್ಲಿ ನೆರವಾಗ್ತದೆ ಸ್ನೇಹಿತರೆ. ಸೊ ಹಾಗಾಗಿ ಇವೆಲ್ಲ ದ್ರವ್ಯಗಳನ್ನು ನಾವು ಈ ರೀತಿ ಪೇಸ್ಟ್ ಥರ ಕುಟ್ಕೊಂಡು ಈ ಒಂದು ಎಣ್ಣೆಗೆ ಹಾಕಬೇಕಾಗ್ತದೆ. ಸೊ ಇಲ್ಲಿ ಕೆಲವನ್ನ ನಾವು ಕೈಯಿಂದ ಕುಟ್ಟಕ್ಕಾಗದಿರೋ ಕೂಡ ಮಿಕ್ಸಿ ಮಾಡ್ಕೋಬೇಕಾಗ್ತದೆ ಸ್ನೇಹಿತರೆ. ಈ ರೀತಿ ನಿಧಾನವಾಗಿ ನಾವು ಈ ಕೇಶಾಮೃತ ತೈಲಕ್ಕೆ ಹಾಕುವ ಎಲ್ಲ ಪದಾರ್ಥಗಳನ್ನು ತುಂಬ ನುಣ್ಣಗೆ ನಾವು ಪುಡಿ ಥರ ಕುಟ್ಕೊಂಡು ಕುಟ್ಟಿದಾಗ ಏನಾಗ್ತದೆ ಅಂತಂದರೆ ಇದರಲ್ಲಿ ಇರ್ತಕ್ಕಂಥ ಎಲ್ಲ ಔಷಧಿಯ ಒಂದು ಪದಾರ್ಥಗಳು ನಾವು ಸಣ್ಣ ಉರಿಯಲ್ಲಿ ಬೇಯಿಸಿದಾಗ ಅದಕ್ಕೆ ಟ್ರಾನ್ಸ್ಫರ್ ಆಗ್ತವೆ. ಸೊ ನಾವು ಸರಿಯಾಗಿ ಕುಟ್ಟದೇನೆ ಹಾಕಿದಾಗ ಏನಾಗ್ತದೆ, ಸೊ ಇದರಲ್ಲಿ ಇರ್ತಕ್ಕಂಥ ಔಷಧಿ ಗುಣಗಳು ಟ್ರಾನ್ಸ್ಫರ್ ಆಗ್ತವೆ, ಬಟ್ 100% ಆಗೋದಿಲ್ಲ. ಸೊ ಹೀಗಾಗಿ ಈ ಒಂದು ದ್ರವ್ಯಗಳನ್ನು ನಾವು ಈ ಒಂದು ಕಲ್ಕವನ್ನು ಮಾಡ್ಕೋಬೇಕಾಗ್ತದೆ. ಕಲ್ಕ ಅಂದರೆ ಪೇಸ್ಟ್ ಥರ ಮಾಡಿಕೊಂಡು ನಾವು ಎಣ್ಣೆಗೆ ಹಾಕಿದಾಗ ಏನಾಗ್ತದೆ, ಇದು ಅದ್ಭುತವಾಗಿ ನಮಗೆ ಈ ಔಷಧಿ ಗುಣ, ಔಷಧಿಯುಕ್ತವಾದಂತಹ ಎಣ್ಣೆ ರೆಡಿ ಆಗ್ತದೆ. ವೀಕ್ಷಕರೇ, ಈಗ ನಾವೀಗೇನು ಕಲ್ಕ ಮಾಡ್ಕೊಂಡಿದ್ದೀವಲ್ವ, ಈ ಕಲ್ಕ ಮಾಡ್ಕೊಂಡ ಮೇಲೆ ಎಣ್ಣೆವನ್ನು ನಾವು ಹೇಗೆ ತಯಾರಿಸ್ಕೊಳ್ಬೇಕು ಅನ್ನೋದನ್ನ ತೋರಿಸ್ತೇನೆ, ಬನ್ನಿ ನೋಡಿ ಸ್ನೇಹಿತರೆ. ಈ ಇಷ್ಟೊತ್ತರೆಗೆ ಏನು ನಾವು ಸುಮಾರು ಒಂದು 25ಕ್ಕೂ ಹೆಚ್ಚು ಗಿಡಮೂಲಿಕೆಯನ್ನು ಕಲ್ಕ ಮಾಡಿದ್ವಲ್ಲ, ಈ ಕಲ್ಕವನ್ನು ನಾವು ಈಗ ಈ ಒಂದು ಪಾತ್ರೆಗೆ ಹಾಕೋಣ. ನೋಡಿ, ಇದು ಬೆಟ್ಟದ ನೆಲ್ಲಿಕಾಯಿ ಮತ್ತು ಈ ಆಲದ ಬೆಳ್ಳುಳ್ಳಿನ ಒಂದು ಕುಡಿ ಆಗಿರ್ಬೋದು, ಅರಳಿನ ಕುಡಿ ಆಗಿರ್ಬೋದು, ಅಥವಾ ಇಲ್ಲಿ ತೋರಿಸ್ತಕ್ಕಂಥ ಎಲ್ಲ ಮೂಲಿಕೆಗಳು ಕೂಡ ತುಂಬ ಅತ್ಯದ್ಭುತವಾಗಿ ಕೂದಲಿಗೆ ಕೆಲಸ ಮಾಡ್ತಕ್ಕಂಥವು. ಸೊ ಇದೇನಂತಂದರೆ ಕೂದಲಿಗೆ ತುಂಬ ಅದ್ಭುತವಾಗಿ ಇರ್ತಕ್ಕಂಥ ಮೂಲಿಕೆಗಳನ್ನು ನಾವು ಸೆಲೆಕ್ಟ್ ಮಾಡಿ ಇದನ್ನ ನಾವು ಸುಮಾರು ಒಂದು 25ರಿಂದ 30 ನೆತ್ತಿಗೆ, ಕೂದಲಿಗೆ ಮತ್ತು ಬೇರೆ ಬೇರೆ ಎಲ್ಲ ಕೂದಲಿನ ಸಮಸ್ಯೆಗಳಿಗೆಲ್ಲ ಕೆಲಸ ಮಾಡ್ತವೆ. ಸ್ನೇಹಿತರೆ, ಇದು ಶುದ್ಧವಾಗಿ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಹೇಳ್ತೇವಲ್ವಾ, ಅಂದರೆ ಗಾಣದಿಂದ ತಯಾರಾಗಿರ್ತಕ್ಕಂಥ ಶುದ್ಧವಾದಂಥ ಎಳ್ಳೆಣ್ಣೆ. ಸೊ ಎಳ್ಳೆಣ್ಣೆ ಎಣ್ಣೆಗಳಲ್ಲೇ ಶ್ರೇಷ್ಠವಾದಂಥ ಎಣ್ಣೆ ಮತ್ತು ಇದು ಕೂದಲಿನ ಆರೋಗ್ಯಕ್ಕೆ ತುಂಬ ಅತ್ಯದ್ಭುತವಾದಂತಹ ಎಣ್ಣೆ. ಸೊ ಸುಮಾರು ಜನದ್ದು ಒಂದು ತಪ್ಪು ಕಲ್ಪನೆ ಏನಿದೆ ಅಂತಂದರೆ, ಈ ಎಳ್ಳೆಣ್ಣೆ ಹೀಟ್ ಅಲ್ವಾ ಹೀಟ್ ಅಲ್ವಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಎಳ್ಳೆಣ್ಣೆ ಸ್ವಲ್ಪ ಉಷ್ಣ ಇದ್ರೂ ಕೂಡ ಇದು ನಾವು ಗಿಡಮೂಲಿಕೆಗಳ ಜೊತೆ ಸೇರಿಸಿದಾಗ ಏನಾಗ್ತದೆ ಅಂದರೆ, ಆ ಗಿಡಮೂಲಿಕೆಯಲ್ಲಿ ಇರ್ತಕ್ಕಂಥ ಔಷಧಿಯ ಗುಣ ಇದಕ್ಕೆ ಟ್ರಾನ್ಸ್ಫರ್ ಆಗ್ತದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಇದು ಉಷ್ಣ ಇದ್ರೂ ಕೂಡ ಉದಾಹರಣೆಗೆ ಅಲ್ಲಿ ಬ್ರಾಹ್ಮಿ ಆಗಿರ್ಬೋದು, ಶಂಖಪುಷ್ಪಿ ಆಗಿರ್ಬೋದು, ಬೇರೆ ಬೇರೆ ಎಲ್ಲ ಸುಮಾರು 25ಕ್ಕೂ ಹೆಚ್ಚು ಗಿಡಮೂಲಿಕೆಗಳು ಕೂಡ ಅದರಲ್ಲಿರ್ತಕ್ಕಂಥ ಗುಣಧರ್ಮಗಳು ಇದಕ್ಕೆ ಟ್ರಾನ್ಸ್ಫರ್ ಆಗ್ತವೆ. ಇದು ಒಂದು ತುಂಬ ವಿಶೇಷತೆ. ಈ ಎಳ್ಳೆಣ್ಣೆಯಲ್ಲಿ ಮಾಡಿರ್ತಕ್ಕಂತಹ ಎಣ್ಣೆ ತುಂಬ ಶ್ರೇಷ್ಠವಾಗಿ ಮತ್ತು ಅದ್ಭುತವಾಗಿ ಈ ಕೂದಲಿನ ಸಮಸ್ಯೆಗಳಿಗೆ ಕೆಲಸ ಮಾಡ್ತದೆ. ಸೊ ಇದು ಉಷ್ಣ ಆಗೋದಿಲ್ಲ. ಸೊ ಉಷ್ಣ ಯಾಕೆ ಆಗೋದಿಲ್ಲ ಅಂತ ಹೇಳಿದ್ನಲ್ವಾ, ಔಷಧಿಯ ಗುಣಗಳ ಗುಣಧರ್ಮವನ್ನು ಇದು ಪಡೀತದೆ. ಬನ್ನಿ ಸ್ನೇಹಿತರೆ, ಇದನ್ನು ಕೂಡ ಆ ಒಂದು ಕಲ್ಕಕ್ಕೆ ಹಾಕೋಣ ಈಗ.
ಬಂಧುಗಳೇ, ನಾವು ಇವತ್ತು ಈಗ ಅದಕ್ಕೆ 5 ಲೀಟರ್ನಷ್ಟು ಎಳ್ಳೆಣ್ಣೆ ಹಾಕಿದ್ವಿ. ಸೊ ಎಳ್ಳೆಣ್ಣೆ ಅತ್ಯದ್ಭುತವಾಗಿ ನಮಗೆ ಕೂದಲು ರಕ್ಷಣೆ ಮಾಡ್ತದೆ. ಹಾಗೆ ಕೊಬ್ಬರಿ ಎಣ್ಣೆನೂ ಕೂಡ ಕೂದಲಿಗೆ ತುಂಬ ಒಳ್ಳೆಯದು. ಸೊ ಈಗ ಸುಮಾರು ಒಂದು 5 ಲೀಟ್ರಷ್ಟು ಎಳ್ಳೆಣ್ಣೆಗೆ 1.5 ಲೀಟ್ರಷ್ಟು ನಾವು ಕೊಬ್ಬರಿ ಎಣ್ಣೆ ಹಾಕ್ತೇವೆ. ಬನ್ನಿ ಸ್ನೇಹಿತರೆ, ಈ ಒಂದು ಕೊಬ್ಬರಿ ಎಣ್ಣೆ ಹಾಕಿ ನಾವು ಮುಂದೆ ಆ ತೈಲ ಯಾವ ರೀತಿ ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಸ್ನೇಹಿತರೆ, ಈಗ ಸುಮಾರು 7 ಲೀಟರ್ನಷ್ಟು ಎಣ್ಣೆಯನ್ನು ನಾವು ಈ ಸುಮಾರು 25ಕ್ಕೂ ಹೆಚ್ಚು ಗಿಡಮೂಲಿಕೆಯಿಂದ ತಯಾರಿಸ್ತಕ್ಕಂಥ ಕಲ್ಕನ ನಾವು ಬೇಯಿಸೋಕೆ ಇಟ್ಟಿದ್ದೇವೆ. ಸುಮಾರು ಈ ಒಂದು 25ಕ್ಕೂ ಹೆಚ್ಚು ಗಿಡಮೂಲಿಕೆಗಳು ತುಂಬ ಅದ್ಭುತವಾಗಿ ಈ ಒಂದು ಕೇಶ ರಕ್ಷಣೆ ಮಾಡೋದ್ರಲ್ಲಿ ಮತ್ತು ಡ್ಯಾಂಡ್ರಫ್ ಹೋಗೋದ್ರಲ್ಲಿ, ಮತ್ತು ನಮ್ಮ ಕೂದಲಿನ ಉದ್ದ ಬೆಳವಣಿಗೆಗೆ, ಮತ್ತು ದಟ್ಟವಾದಂತಹ ಕೂದಲಿನ ಒಂದು ಇದಕ್ಕೆ, ತಲೆನೋವಿಗೆ, ಮತ್ತು ಒತ್ತಡದ ಜೀವನಕ್ಕೆ ಕಡಿಮೆ ಮಾಡೋಕ್ಕೆ, ಮತ್ತು ಉತ್ತಮವಾದಂಥ ನಿದ್ದೆ ಬರೋಕ್ಕೆ ಇದು ತುಂಬ ಉತ್ತಮವಾದಂತಹ ಒಂದು ತೈಲ ಆಗಿರ್ತದೆ ಸ್ನೇಹಿತರೆ. ಸೊ ಸುಮಾರು ಈ ರೀತಿ ಇದನ್ನು ನಾವು ಬೆಚ್ಚಗೆ ಅಂದರೆ ಕುದಿಸ್ಬೇಕು. ಸ್ಲೋ ಫ್ಲೇಮಲ್ಲಿ ಕುದಿಸಿದಾಗ ಏನಾಗ್ತದೆ, ಇದರಲ್ಲಿ ಇರ್ತಕ್ಕಂಥ ಔಷಧಿ ಗುಣಗಳೆಲ್ಲ ಈ ಒಂದು ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ. ಸೊ ಇದನ್ನು ನಾವೇನು ಮಾಡಬೇಕು ಅಂತಂದರೆ ಸುಮಾರು ಒಂದು 6-7 ದಿನ ಸೂರ್ಯಪುಟ ಕೊಡೋದು ಅಂತ ಹೇಳ್ತೇವೆ. ಸೂರ್ಯಪುಟ ಅಂತಂದರೆ ಸೂರ್ಯನ ಬಿಸಿಲಿಗೆ ಇದನ್ನ ಇಡಬೇಕು. ಸೊ ಯಾವ ರೀತಿ ಅಂತಂದರೆ ಈ ಎಣ್ಣೆನ ಸ್ವಲ್ಪ ತೋಳು ಬೆಚ್ಚಗೆ ಮಾಡಿ ಅದನ್ನ ಪ್ರತಿದಿನ ಬೆಳಗ್ಗೆ ತೋಳು ಬೆಚ್ಚಗೆ ಮಾಡೋದು, ಸ್ವಲ್ಪ ಸೂರ್ಯನ ಬಿಸಿಲಿಗೆ ಇಡೋದು. ಮತ್ತೆ ಒಂದು 7 ದಿನ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಹಾಗೆ ಒಂದು 7 ದಿನ ನಾವು ತೋಳು ಬೆಚ್ಚಗೆ ಮಾಡಿ ಸೂರ್ಯನ ಬಿಸಿಲಿಗೆ ಇಡ್ತಾ ಬಂದಾಗ ಏನಾಗ್ತದೆ, ಈ ಎಣ್ಣೆಯಲ್ಲಿ ಸೂರ್ಯನ ಕಿರಣದ ಒಂದು ಪ್ರಭಾವದಿಂದ ಅದರಲ್ಲಿ ಉತ್ತಮವಾದಂಥ ವಿಟಮಿನ್ ಡಿನೂ ಒಂದು ಪೋಷಕಾಂಶ ದೊರೆಯೋದ್ರ ಜೊತೆಗೆ ಈ ಎಣ್ಣೆ ಏನು ಇವತ್ತು ಗಿಡಮೂಲಿಕೆಗಳು ಹಾಕಿದ್ದೀವಿ, ಈ ಎಲ್ಲ ಗಿಡಮೂಲಿಕೆಗಳಿರ್ತಕ್ಕಂಥ ಔಷಧಿಯ ಗುಣಗಳು ಆ ಎಣ್ಣೆಗೆ ಟ್ರಾನ್ಸ್ಫರ್ ಆಗ್ತವೆ ನೀಟಾಗಿ. ಸೊ ಇದನ್ನ ಏನು ಮಾಡ್ಬೇಕಂದ್ರೆ ಈ ಎಣ್ಣೆನ ನಾವು ಇನ್ನೊಂದು ಪಾತ್ರೆಗೆ ತುಂಬ ತೆಳುವಾದಂತಹ ಒಂದು ಕಾಟನ್ ಬಟ್ಟೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಪದಾರ್ಥದಿಂದ ನಾವೇನು ಮಾಡಬೇಕು, ಸೋಸ್ಕೋಬೇಕು ಕ್ಲೀನಾಗಿ. ಸೋಸ್ಕೊಂಡ್ಮೇಲೂ ಒಂದಿನ 2 ದಿನ ಬಿಟ್ಟಾಗ ಏನಾಗ್ತದೆ, ಕೆಲವು ಗಟ್ಟಿ ಪದಾರ್ಥ ಹೋಗಿ ಕೆಳಗಡೆ ಅಂಟ್ಕೊಳ್ತದೆ. ಸೊ ಆವಾಗ ಇನ್ನೊಂದು ಪಾತ್ರೆಗೆ ಅದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಮೆಂತಾಲ್ ಅಂತ ಹೇಳ್ತಾರೆ ನೋಡಿ, ಮೆಂತಾಲ್ ಅಂದರೆ ತಲೆಗೆ ಸ್ವಲ್ಪ ಸ್ಟ್ರೆಸ್ ಎಲ್ಲ ಕಡಿಮೆ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರಲ್ವ. ಸೊ ಆ ಥರ ಮೆಂತಾಲನ್ನು ನಾವು ಹಾಕ್ಬಿಟ್ಟು ಏನು ಮಾಡಬೇಕು, ಪ್ಯಾಕಿಂಗ್ ಮಾಡ್ಕೋಬೇಕು. ಸೊ ಈ ರೀತಿ ನಾವು ಯಾವುದೇ ಒಂದು ಗಾತ್ರದ್ದು ಅರ್ಧ ಲೀಟ್ರ್ ಆಗಿರ್ಬೋದು, 1 ಲೀಟ್ರ್ ಆಗಿರ್ಬೋದು, 200 ml ಆಗಿರ್ಬೋದು, ನಿಮ್ಗೆ ಎಷ್ಟು ಅದನ್ನು ಮಾಡ್ಕೊಳ್ಳೋಕೆ ಸಾಧ್ಯ ಇರುತ್ತೆ ಅಷ್ಟು ಒಂದು ಕ್ವಾಂಟಿಟಿಗೆ ಇದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ನಾವು ತುಂಬಿ ನಿತ್ಯ ಅಂದರೆ ಹೆಣ್ಮಕ್ಳಾಗಿದ್ರೆ ವಾರದಲ್ಲಿ ಒಂದು 3 ದಿನ ಅಥವಾ 2 ದಿನ ಹಾಕಿದ್ರು ಸಾಕು. ಸೊ ರಾತ್ರಿ ಮಲಗಬೇಕಾದ್ರೆ ಕೂದಲಿನ ಬುಡಕ್ಕೆ ತಾಗೋ ರೀತಿ, ಅಂದರೆ ಈ ಉಗುರು ಟಚ್ ಆಗಬಾರ್ದು, ಈ ರೀತಿ ನಿಧಾನಕ್ಕೆ ಮಸಾಜ್ ಮಾಡಿಕೊಂಡು ಕೂದಲೆಲ್ಲ ಕಟ್ಕೊಂಡು ಮಲಗಿ ಬೆಳಿಗ್ಗೆ ಎದ್ದು ಅಂಟುವಾಳಕಾಯಿ ಇಲ್ಲ ಸೀಗೆಕಾಯಿ ಪಡಿ ಎರಡು ಮಿಕ್ಸ್ ಮಾಡಿರೋದನ್ನ ನಾವು ಆರ್ಗಾನಿಕ್ ಅಂತ ಏನು ಹೇಳ್ತೀವಲ್ವ, ನೈಸರ್ಗಿಕವಾಗಿ ಸಿಗ್ತಕ್ಕಂಥ ಈ ಒಂದು ಸೋಪ್ಗಳನ್ನಾಗಿರ್ಬೋದು ಅಥವಾ ಈ ಪುಡಿಗಳನ್ನಾಗಿರಿ ಕೂದಲುಗಳನ್ನು ವಾಶ್ ಮಾಡ್ಕೋಬೇಕು ಒಂದು ಭಾಗ. ಸೊ ಎರಡನೇದಾಗಿ ಈ ಎಣ್ಣೆನ ವಾರಕ್ಕೊಂದು 3 ಸರಿ ಹಚ್ಕೊಂತ ಬಂದರೆ ಖಂಡಿತವಾಗ್ಲೂ ನಿಮಗೆ ಕೂದಲು ಉದುರುವಂಥ ಸಮಸ್ಯೆ ಹೋಗೋದ್ರ ಜೊತೆಗೆ ಸ್ವಲ್ಪ ಹೀಟ್ ಕಡಿಮೆ ಆಗುವಂಥದ್ದು, ಜೊತೆಗೆ ನಿಮಗೆ ತಲೆಯಲ್ಲಿ ಏನಾರು ಸ್ವಲ್ಪ ಸ್ಟ್ರೆಸ್ ಇದ್ದರೆ, ಮತ್ತು ಹೀಟ್ ಬಾಡಿಯಲ್ಲಿದ್ದರೆ, ನಿದ್ದೆ ಚೆನ್ನಾಗಿ ಬರದೇ ಇದ್ದರೆ, ಮತ್ತು ಕೂದಲಿನ ಆರೋಗ್ಯಕ್ಕಂತೂ ಇದು ಅದ್ಭುತವಾಗಿ ಕೆಲಸ ಮಾಡ್ತದೆ.